ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ನೀಡುವ ಮೂಲಕ ಮಹತ್ವದ ತೀರ್ಪು ನೀಡಿದ ಹಿನ್ನೆಲೆ ವರ್ಗೀಕರಣದ ಹೋರಾಟ ಜೀವಿಗಳಿಗೆ ಸಂಭ್ರಮಾಚರಣೆ ಮಾಡುವ ಮೂಲಕ ತೀರ್ಪನ್ನು ಸ್ವಾಗತಿಸಿದ್ದಾರೆ. ಹೌದು, ಸಿಂಧನೂರು ನಗರದ ಎಂಜಿ ಸರ್ಕಲ್ ಇಂದ ತಾಲೂಕು ಪಂಚಾಯತ್ ಆವರಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿವರೆಗೆ ಮೆರವಣಿಗೆ ಮಾಡಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪುನಃ ಎಂಜಿ ಸರ್ಕಲ್ಗೆ ಬಂದು ಗಾಂಧಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಹಿರಿಯ ಹೋರಾಟಗಾರ ಆರ್ ಬೋನ್ವೆಂಚರ್ ಮಾತನಾಡಿ, ಮೂವತ್ತೈದು ವರ್ಷಗಳ ಸುದೀರ್ಘ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ನೀಡಿದ ಈ ತೀರ್ಪು ನೆಮ್ಮದಿ ತಂದಿದ್ದು, ರಾಜ್ಯದಲ್ಲಿ ಕೂಡ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಒಳ ಮೀಸಲಾತಿ ಮುಖ್ಯಮಂತ್ರಿಗಳು ಜಾರಿಗೊಳಿಸಬೇಕೆಂಬುದು ನಮ್ಮೆಲ್ಲರ ಒತ್ತಾಯವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ಅಮರೂಸ್, ಅಮರೇಶ್ ಗಿರಿ ಗಿರಿಜಾಲಿ, ಶಿವರಾಜ ಉಪಲದೊಡ್ಡಿ, ಅಲ್ಲಮ ಪ್ರಭು ಪೂಜಾರಿ, ರಾಮಣ್ಣ ಸಾಸಲಮರಿ ಸೇರಿದಂತೆ ಅನೇಕರು ಭಾಗವಹಿಸಿದರು. Venkatesh Nayak, N K S T four news bureau, Sindhanur.
ಈ ದೇಶದ ತುಳಿತಕ್ಕೊಳಪಟ್ಟಂತ ಮಾದಿಗ ಸಮುದಾಯ ಮೀಸಲಾತಿಯ ತನ್ನ ಪಾಲನ್ನು ಕೇಳೋದಕ್ಕೋಸ್ಕರ ನಿರಂತರ ಶ್ರಮ ಹಾಕಿ ಊಟ, ಬಟ್ಟೆ, ಮನೆ, ವಸತಿ ಬಿಟ್ಟು ನಿರಂತರವಾಗಿ ಚಳವಳಿ ಮಾಡಿದ ಪರಿಣಾಮ ಈ ದೇಶದ ಕಾನೂನಿನ ಅಡಿಯಲ್ಲಿ ಈ ದೇಶದ ಸುಪ್ರೀಂ ಕೋರ್ಟ್ ನಮ್ಮ ಹೋರಾಟದ ಕಿಚ್ಚಿಗೆ ಬೆಲೆ ಕೊಟ್ಟು ಇವತ್ತು ಒಳ ಮೀಸಲಾತಿ ಜಾರಿಗೆ ಯಥಾವತ್ತಾಗಿ ಜಾರಿ ಜಾರಿ ಮಾಡಲು ಎತ್ತಿ ಹಿಡಿದಿದೆ. ಬಂಧುಗಳೇ, ಇದು ಕೇವಲ ಹೋರಾಟದ ಫಲ ಮಾತ್ರ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ರಚಿಸಿದ್ದಾರೆ ಸಂವಿಧಾನ, ಅದರ ಅಡಿಯಲ್ಲಿ ಇನ್ನೂ ನ್ಯಾಯ ಜೀವಂತವಾಗಿದೆ ಅನ್ನೋ ಒಂದು ಕಳಕಳಿ. ಬಂಧುಗಳೇ, ಇವತ್ತು ನಾವು ಶತಶತಮಾನಗಳಿಂದ ಮೀಸಲಾತಿ ಹೆಸರಿನಲ್ಲಿ ಶೋಷಣೆಗೊಳಪಟ್ಟು ಇನ್ನೂ ಊರೂರಿನ ಗೌಡರ ಮನೆಯಲ್ಲಿ ಜೀತದಾಳರಾಗಿದ್ವಿ. ಸಿಗಬೇಕಾದ ಶಿಕ್ಷಣ ಸಿಕ್ಕಿಲ್ಲ, ಸಿಗಬೇಕಾದ ಉದ್ಯೋಗ ಸಿಗ್ತಿರ್ಲಿಲ್ಲ, ಸಿಗಬೇಕಾದ ರಾಜಕೀಯ ಅಧಿಕಾರ ಸಿಗಲಿಲ್ಲ. ಬಂಧುಗಳೇ, ಇವತ್ತಿಂದ ಪ್ರಾರಂಭ ಆಗ್ತಿದೆ ಹೊಸ ಹೋರಾಟ. ನಮ್ಮ ಹಕ್ಕಿಗಾಗಿ, ನಮ್ಮ ಶಿಕ್ಷಣಕ್ಕಾಗಿ, ನಮ್ಮ ಉದ್ಯೋಗಕ್ಕಾಗಿ, ನಮ್ಮ ರಾಜ್ಯಾಧಿಕಾರಕ್ಕಾಗಿ ಹೋರಾಟ ನಡೀತಾ ಇದೆ. ಈ ಕೇವಲ ಆರು ಇರ್ತಕ್ಕಂಥ ಎಂ ಎಲ್ ಎಗಳಲ್ಲಿ ಇನ್ನು ಇಪ್ಪತ್ತಾರು ಎಂ ಎಲ್ ಎಗಳು ಮಾದಿಗ ಸಮುದಾಯದಿಂದ ಆಗದ್ರಲ್ಲಿ ಎರಡು ಮಾತಿಲ್ಲ ಅಂತ ಈ ಮೂಲಕ ಹೇಳ್ತಿದ್ವಿ. ಬಂಧುಗಳೇ, ತಾವೆಲ್ಲ ಮತ್ತೊಮ್ಮೆ ಹೋರಾಟಕ್ಕೆ ಸಿದ್ಧ ಆಗಬೇಕು. ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಕೂಡಲೇ ಕರ್ನಾಟಕದಲ್ಲಿ ಜಾರಿಯಾಗುವಂತೆ ಅನುಮೋದನೆ ಕೊಡಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ವರ್ಗೀಕರಣಕ್ಕೆ ಜಿಂದಾಬಾದ್ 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 ಜಿಂದಾಬಾದ್.
ಮೂವತ್ತು ವರ್ಷಗಳ ಹೋರಾಟದ ಶ್ರಮಕ್ಕೆ, ಮೂವತ್ತೈದು ವರ್ಷಗಳ ಹೋರಾಟದ ಶ್ರಮಕ್ಕೆ.